ಬಹು ಹಿಂದಿನ ಕಾಲದಲ್ಲಿ ರಮಣೀಯವಾದ ಪೊದನಪುರ ಎಂಬ ರಾಜ್ಯವಿತ್ತು. ಅಲ್ಲಿ ಚಕ್ರವರ್ತಿ ವೃಷಭನಾಥರು ಆಳುತ್ತಿದ್ದರು. ಅವರಿಗೆ ಭರತ ಮತ್ತು ಬಾಹುಬಲಿ ಎಂಬ ಇಬ್ಬರು ಶಕ್ತಿಶಾಲಿ ಮತ್ತು ಧೈರ್ಯಶಾಲಿ ಪುತ್ರರಿದ್ದರು. ಭರತನು ಹಿರಿಯವನಾಗಿದ್ದನು ಮತ್ತು ಬಾಹುಬಲಿಯು ಕಿರಿಯವನಾಗಿದ್ದನು. ಚಕ್ರವರ್ತಿ ವೃಷಭನಾಥರು ತಮ್ಮ ಸಾಮ್ರಾಜ್ಯವನ್ನು ತಮ್ಮ ಪುತ್ರರಿಗೆ ಹಂಚಲು ನಿರ್ಧರಿಸಿದರು. ಭರತನಿಗೆ ದೊಡ್ಡ ರಾಜ್ಯವನ್ನು ನೀಡಿದರು ಮತ್ತು ಬಾಹುಬಲಿಗೆ ಸಣ್ಣ ಆದರೆ ಸಮೃದ್ಧವಾದ ರಾಜ್ಯವನ್ನು ನೀಡಿದರು. ಭರತನು ತನ್ನ ರಾಜ್ಯವನ್ನು ವಿಸ್ತರಿಸಲು ಬಯಸಿದನು. ಅವನು ಅನೇಕ ರಾಜ್ಯಗಳನ್ನು ಗೆದ್ದುಕೊಂಡನು ಮತ್ತು ಚಕ್ರವರ್ತಿ ಎಂಬ ಬಿರುದನ್ನು ಪಡೆದನು. ಆದರೆ ಅವನು ಇನ್ನೂ ತೃಪ್ತನಾಗಿರಲಿಲ್ಲ. ಅವನಿಗೆ ತನ್ನ ಸಹೋದರ ಬಾಹುಬಲಿಯ ರಾಜ್ಯವೂ ಬೇಕಿತ್ತು. ಭರತನು ಬಾಹುಬಲಿಗೆ ತನ್ನ ರಾಜ್ಯವನ್ನು ಒಪ್ಪಿಸುವಂತೆ ಸಂದೇಶ ಕಳುಹಿಸಿದನು. ಬಾಹುಬಲಿಯು ಶಾಂತಿಯುತ ಸ್ವಭಾವದವನಾಗಿದ್ದನು ಮತ್ತು ಯುದ್ಧವನ್ನು ಬಯಸಲಿಲ್ಲ. ಆದರೆ ತನ್ನ ರಾಜ್ಯವನ್ನು ಬಿಟ್ಟುಕೊಡಲು ಸಹ ಸಿದ್ಧನಿರಲಿಲ್ಲ. ಇಬ್ಬರೂ ಸಹೋದರರ ನಡುವೆ ಯುದ್ಧವನ್ನು ತಪ್ಪಿಸಲು ರಾಜ್ಯದ ಹಿರಿಯರು ಒಂದು ಸಲಹೆ ನೀಡಿದರು. ಅವರು ಮೂರು ರೀತಿಯ ಸ್ಪರ್ಧೆಗಳನ್ನು ಆಯೋಜಿಸಲು ನಿರ್ಧರಿಸಿದರು: ದೃಷ್ಟಿಯುದ್ಧ, ಜಲಯುದ್ಧ ಮತ್ತು ಮಲ್ಲಯುದ್ಧ. ಯಾರು ಗೆಲ್ಲುತ್ತಾರೋ ಅವರಿಗೆ ರಾಜ್ಯ ಸಿಗುತ್ತದೆ. ಮೊದಲಿಗೆ ದೃಷ್ಟಿಯುದ್ಧ ನಡೆಯಿತು. ಇಬ್ಬರು ಸಹೋದರರು ಕಣ್ಣು ಮಿಟುಕಿಸದೆ ಪರಸ್ಪರ ನೋಡಿದರು. ಬಾಹುಬಲಿಯು ಭರತನಿಗಿಂತ ಹೆಚ್ಚು ಸಮಯ ಕಣ್ಣು ಮಿಟುಕಿಸದೆ ನಿಲ್ಲಲು ಸಾಧ್ಯವಾಯಿತು. ನಂತರ ಜಲಯುದ್ಧ ನಡೆಯಿತು. ಇಬ್ಬರು ನೀರಿನಲ್ಲಿ ನಿಂತು ಪರಸ್ಪರ ನೀರು ಚಿಮ್ಮಿದರು. ಬಾಹುಬಲಿಯು ಮತ್ತೆ ಗೆದ್ದನು. ಕೊನೆಯದಾಗಿ ಮಲ್ಲಯುದ್ಧ ನಡೆಯಿತು. ಇಬ್ಬರೂ ಸಹೋದರರು ತಮ್ಮ ಸಂಪೂರ್ಣ ಶಕ್ತಿಯಿಂದ ಹೋರಾಡಿದರು. ಬಾಹುಬಲಿಯು ಭರತನಿಗಿಂತ ಬಲಿಷ್ಠನಾಗಿದ್ದನು ಮತ್ತು ಅವನನ್ನು ಎತ್ತಿ ನೆಲಕ್ಕೆ ಅಪ್ಪಳಿಸಲು ಸಿದ್ಧನಾಗಿದ್ದನು. ಆದರೆ ಬಾಹುಬಲಿಯು ತನ್ನ ಸಹೋದರನ ಮೇಲೆ ಪ್ರೀತಿ ಮತ್ತು ಕರುಣೆಯಿಂದ ತುಂಬಿದ್ದನು. ಅವನು ಭರತನನ್ನು ನೋವಿನಿಂದ ನೋಡಿದನು ಮತ್ತು ಅವನನ್ನು ನೆಲಕ್ಕೆ ಅಪ್ಪಳಿಸುವ ಬದಲು ಅವನನ್ನು ನಿಧಾನವಾಗಿ ಕೆಳಗೆ ಇಳಿಸಿದನು. ಆ ಕ್ಷಣದಲ್ಲಿ ಭರತನು ತನ್ನ ತಪ್ಪನ್ನು ಅರಿತುಕೊಂಡನು. ಬಾಹುಬಲಿಯ ತ್ಯಾಗ ಮತ್ತು ಅಹಿಂಸೆಯ ಗುಣ ಅವನಿಗೆ ಪಾಠ ಕಲಿಸಿತು. ಬಾಹುಬಲಿಯು ಗೆದ್ದರೂ ಅವನು ರಾಜ್ಯವನ್ನು ತ್ಯಜಿಸಿ ಮೋಕ್ಷದ ಹಾದಿಯನ್ನು ಹಿಡಿದನು. ಭರತನು ತನ್ನ ಸಹೋದರನಿಂದ ಕಲಿತ ಪಾಠದಿಂದ ಉತ್ತಮ ರಾಜನಾದನು.